ನಾಗೇಂದ್ರ ಬಾಬು, ಖಂಡಿತ ಏನು ನಿನ್ನೆ ರಾತ್ರಿ ನಡೆದಂತಹ ನವದೆಹಲಿಯಲ್ಲಿ ನಡೆದಂತಹ ಘಟನೆ ಏನಿದೆ ಕಾಲ್ತುಳಿತ ಪ್ರಕರಣ, ಈ ಪ್ರಕರಣ ಸಂಬಂಧ ಎಲ್ಲಿ ನಡೆಯಿತು ಮತ್ತೆ ಅದರ ಕಂಪ್ಲೀಟ್ ಮಾಹಿತಿಯನ್ನ, ಅದರ ನೇರ ದೃಶ್ಯಾವಳಿಗಳನ್ನ Republic Kannada ದಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ನಾನು ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನೋಡ್ಬೋದು ನೀವು, ಇದು ಗೇಟ್ ಎಂಟ್ರಿ, ಅಂದ್ರೆ ಗೇಟ್ ನಂಬರ್ ಹದಿನಾರು ಇದೆ, ಸಿಕ್ಸ್ಟೀನ್ ಇದೆ, ಸಿಕ್ಸ್ಟೀನ್ನ ಎಂಟ್ರಿ ಇಲ್ಲಿ ಬರ್ಲಿಕ್ಕಾಗತ್ತೆ. ನೇರವಾಗಿ ಹದಿನೈದು ಮತ್ತು ಹದಿನಾಲ್ಕು ಹಾಗೇನೆ ಹದಿನಾರು ಮೂರು ಈ ಒಂದು ಪ್ಲಾಟ್ಫಾರ್ಮ್ಗೆ ಬರ್ತಕ್ಕಂಥ ಎಂಟ್ರಿ ಇದು. ಇದೇ ಜಾಗದಲ್ಲಿ ಎಲ್ಲ ಜನರು ಕೂಡ ಬರ್ತಾರೆ. ಬಂದ ನಂತರದಲ್ಲಿ ಇಲ್ಲಿ ನೋಡ್ಬೋದು ನೀವು, ನೇರವಾಗಿ ಅದರ ಬಲಭಾಗಕ್ಕೆ, ನನ್ನ ಬಲಭಾಗಕ್ಕೆ ದೃಶ್ಯಾವಳಿಗಳನ್ನು ತೋರಿಸ್ತಾ ಹೋಗ್ತೀನಿ. ಇಲ್ಲಿ ರೋಪನ್ನು ಹಾಕಿದ್ದಾರೆ. ಈ ರೋಪನ್ನು ಸದ್ಯಕ್ಕೆ ಇನ್ವೆಸ್ಟಿಗೇಷನ್ಗೆ ಅಂತ ಹೇಳಿ ಹಾಕಿರ್ತಕ್ಕಂಥದ್ದು. ನಂತರದಲ್ಲಿ ಇದೀಗ ನಾನು ಈಗ ಪ್ಲಾಟ್ಫಾರ್ಮ್ಗೆ ಬರ್ತಾ ಇದ್ದೀನಿ. ಪ್ಲಾಟ್ಫಾರ್ಮ್ನ ನೇರ ದೃಶ್ಯಾವಳಿಗಳನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಈ ಒಂದು ಪ್ಲಾಟ್ಫಾರ್ಮ್ ಹದಿನಾರನೇ ಪ್ಲಾಟ್ಫಾರ್ಮ್, ಇದು ಹದಿನಾರನೇ ಪ್ಲಾಟ್ಫಾರ್ಮ್ ಇದೆ. ಫಿಫ್ಟೀನ್ತ್ ಪ್ಲಾಟ್ಫಾರ್ಮ್ ನೀವು ದೃಶ್ಯಾವಳಿಗಳಲ್ಲಿ ನೋಡ್ಬೋದು. ಫಿಫ್ಟೀನ್ ಪ್ಲಾಟ್ಫಾರ್ಮ್ ಅಂತ ಏನಿದೆ, ಫಿಫ್ಟೀನ್ ಹದಿನ ಹದಿನೈದನೇ ಪ್ಲಾಟ್ಫಾರ್ಮ್ನಲ್ಲಿ ಮತ್ತೆ ಹದಿನಾಲ್ಕನೇ ಪ್ಲಾಟ್ಫಾರ್ಮ್ನಲ್ಲಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಅಂದ್ರೆ ಪ್ರಮುಖವಾಗಿ ಇದು ಹದಿನಾರನೇ ಪ್ಲಾಟ್ಫಾರ್ಮ್ ಇರೋದ್ರಿಂದ ಹದಿನಾರನೇ ಪ್ಲಾಟ್ಫಾರ್ಮು ಕೊನೆಯ ಪ್ಲಾಟ್ಫಾರ್ಮ್ ಆಗಿದೆ. ಕೊನೆಯ ಪ್ಲಾಟ್ಫಾರ್ಮ್ ಆಗಿರೋದ್ರಿಂದ ಇಲ್ಲಿ ಪ್ರಯಾಗ್ರಾಜ್ಗೆ ತೆರಳುವಂತಹ ಎಲ್ಲ ಟ್ರೈನ್ಗಳು ಕೂಡ ಇದೇ ಮೂರು ಭಾಗದಲ್ಲಿ, ಅಂದ್ರೆ ಈ ಮೂರು ಪ್ಲಾಟ್ಫಾರ್ಮ್ಗಳಲ್ಲಿ ಪ್ರಯಾಗ್ರಾಜ್ಗೆ ತೆರಳುವಂತಹ ವ್ಯವಸ್ಥೆಯನ್ನ ಇಲ್ಲಿಂದ ಟ್ರೈನ್ಗಳ ವ್ಯವಸ್ಥೆಯನ್ನ ಮಾಡಲಾಗಿರುವಂಥದ್ದು. ಆದ್ರೆ ಈ ಒಂದು ಸ್ಥಳದಲ್ಲಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗ್ಲಿಕ್ಕೆ ಜನರ ಕೈಯಲ್ಲಿ ಆಗಿಲ್ಲ. ಯಾಕಂದ್ರೆ ಪ್ರಯಾಣಿಕರು ಸಾಕಷ್ಟು ಜನ ಇದ್ರು. ಅಂದ್ರೆ ಟ್ರೈನ್ಗೆ ಎಷ್ಟು ಜನ ಇದ್ರು ಅದ ಅದಕ್ಕಿಂತ ದುಪ್ಪಟ್ಟು ಜನ ಈ ಒಂದು ಪ್ರಯಾಣವನ್ನ ಮಾಡ್ಲಿಕ್ಕೆ ಬಂದಂತಹ ಸಂದರ್ಭದಲ್ಲಿ ಕಾಲ್ ತುಳಿತ ಆಗಿರ್ತಕ್ಕಂಥದ್ದು ಇಲ್ಲಿ ನೋಡ್ಬೋದು ನೀವು. ಅಂದ್ರೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಟ್ರೈನ್ ಅಡ್ಡ ಇರುತ್ತೆ, ಈ ಕಡೆಯಿಂದ ಆ ಕಡೆಗೆ ತೆರಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಒಂದೇ ಕಡೆ ಇರಬೇಕಾಗತ್ತೆ. ಕ್ರೌಡ್ ಜಾಸ್ತಿ ಆದಂತಹ ಸಂದರ್ಭದಲ್ಲಿ ಇಲ್ಲಿಂದ ನೇರವಾಗಿ, ಅಂದ್ರೆ ನಾನು ಹಿಂದೆ ತೋರಿಸಿದಂಥ ಸ್ಟೆಪ್ಸ್ ಏನಿದೆ ಅಲ್ಲಿಂದ ನೇರವಾಗಿ ಬಂದಂತ ಜನ ಒಂದು ಕಡೆ ಜಮಾವಣೆ ಆಗ್ತಾರೆ. ಜಮಾವಣೆ ಆದಂತಹ ಸಂದರ್ಭದಲ್ಲಿ ಅವರನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಇಲ್ಲಿನ ಅಧಿಕಾರಿಗಳು ಕೂಡ, ಅಂದ್ರೆ ಪೊಲೀ ಈ ಒಂದು ರೈಲ್ವೆ ನಿಲ್ದಾಣದ ಅಧಿಕಾರಿಗಳು ಹರಸಾಹಸವನ್ನ ಪಡ್ತಾರೆ. ಆದ್ರೆ ಅವರ ಕೈಯಲ್ಲಿ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಸಾಕಷ್ಟು ಕಾಲ್ತುಳಿತ ಆಗುತ್ತೆ. ಕಾಲ್ತುಳಿತ ಆದಂತಹ ಸಂದರ್ಭದಲ್ಲಿ ಏನು ಹದಿನೆಂಟು ಮಂದಿ ಸಾವನ್ನಪ್ಪಿದ್ದಾರೆ ಎನ್ನುವಂತಹ ಮಾಹಿತಿಗಳು ಕೂಡ ಸಿಗ್ತಾ ಇರ್ತಕ್ಕಂಥದ್ದು ಅಧಿಕೃತವಾಗಿ. ಆದ್ರೆ ಹದಿನೆಂಟಕ್ಕಿಂತ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ ಎನ್ನುವಂತಹ ಒಂದಷ್ಟು ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಗಾಯಾಳುಗಳನ್ನ ಈಗಾಗಲೇ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಇಲ್ಲಿನ ದೃಶ್ಯಾವಳಿಗಳೇನಿದೆ ಇದು ವಾಸ್ತವದ ದೃಶ್ಯಗಳು. ಅಂದ್ರೆ ಪ್ಲಾಟ್ಫಾರ್ಮ್ ತುಂಬಾ ದೊಡ್ಡದಿರುತ್ತೆ. ಪ್ಲಾಟ್ಫಾರ್ಮ್ ಅಲ್ಲಿ ಅಂದ್ರೆ ಕುಳಿತುಕೊಳ್ಳೋ ವ್ಯವಸ್ಥೆ ಇರ್ಬೋದು, ಎಲ್ಲವನ್ನು ಕೂಡ ಮಾಡಿರ್ತಾರೆ. ಆದ್ರೆ ಆ ಪ್ರಯಾಣಿಕರು ಹೆಚ್ಚಾದಂತಹ ಸಂದರ್ಭದಲ್ಲಿ ಇವರ ಕೈ ಮೀರಿರುತ್ತೆ. ಅಂದ್ರೆ ಯಾವುದೇ ಕಾರಣಕ್ಕೂ ಪ್ರಯಾಣಿಕರು ಹೆಚ್ಚಾಗಿ ಬಂದಂತಹ ಸಂದರ್ಭದಲ್ಲಿ ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಅಸಾಧ್ಯ ಅನ್ನುವಂಥದ್ದು ಪ್ರಮುಖವಾಗಿ ಈ ಒಂದು ಅಧಿಕಾರಿಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದ್ರೆ ಈ ಒಂದು ಪ್ರಯಾಗ್ರಾಜ್ಗೆ ಹೋಗುವಂತಹ ಜನರೇನಿದ್ದಾರೆ ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ ಎನ್ನುವಂತಹ ಮುನ್ನೆಚ್ಚರಿಕಾ ಕ್ರಮ ಇವ್ರಿಗೂ ಕೂಡ ಇರಬೇಕಾಗಿತ್ತು. ಅಧಿಕಾರಿಗಳು ಈ ಒಂದು ವಿಚಾರದಲ್ಲಿ ಒಂದಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನ ಮುಂಚಿತವಾಗಿ ತೆಗೆದುಕೊಳ್ಳಬೇಕಾಗಿತ್ತು, ಆದ್ರೆ ಅವರು ತೆಗೆದುಕೊಂಡಿಲ್ಲ. ಹಾಗಾಗಿ ಈ ಒಂದು ಘಟನೆ ಸಂಭವಿಸಿದೆ ಎನ್ನುವಂತ ಆರೋಪವನ್ನ ಪ್ರಯಾಣಿಕರು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಪ್ರಮುಖವಾಗಿ ಇಲ್ಲಿಂದ ನೇರವಾಗಿ ಪ್ರಯಾಗ್ರಾಜ್ ಇರ್ಬೋದು, ಧಾರ್ಮಿಕ ಸ್ಥಳಗಳು ಅಂದ್ರೆ ಕಾಶಿ ಇರ್ಬೋದು ಅಥವಾ ಏನು ಅಯೋಧ್ಯೆ ಇರ್ಬೋದು, ಎಲ್ಲ ಕಡೆ ಹೋಗ್ತಾರೆ. ಹಾಗಾಗಿ ಪ್ರಮುಖವಾಗಿ ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಂಡು ವ್ಯವಸ್ಥೆಗಳನ್ನ ಮಾಡಬೇಕಾಗಿತ್ತು. ಅದಲ್ಲದೆ ಶನಿವಾರ ಮತ್ತು ಭಾನುವಾರ ಎರಡೂ ದಿನಗಳು ಸಾಕಷ್ಟು ಜನ ಬರ್ತಾರೆ. ಬೇರೆ ನಾಗೇಂದ್ರ ಬಾಬು, ಖಂಡಿತ ಏನು ನಿನ್ನೆ ರಾತ್ರಿ ನಡೆದಂತಹ ನವದೆಹಲಿಯಲ್ಲಿ ನಡೆದಂತಹ ಘಟನೆ ಏನಿದೆ ಕಾಲ್ತುಳಿತ ಪ್ರಕರಣ, ಈ ಪ್ರಕರಣ ಸಂಬಂಧ ಎಲ್ಲಿ ನಡೆಯಿತು ಮತ್ತೆ ಅದರ ಕಂಪ್ಲೀಟ್ ಮಾಹಿತಿಯನ್ನ, ಅದರ ನೇರ ದೃಶ್ಯಾವಳಿಗಳನ್ನ Republic Kannada ದಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ನಾನು ತೋರಿಸ್ತಾ ಹೋಗ್ತೀನಿ.
ಓಕೆ ನಟೇಶ್.
ಇಲ್ಲಿ ನೋಡ್ಬೋದು ನೀವು, ಇದು ಗೇಟ್ ಎಂಟ್ರಿ, ಅಂದ್ರೆ ಗೇಟ್ ನಂಬರ್ ಹದಿನಾರು ಇದೆ, ಸಿಕ್ಸ್ಟೀನ್ ಇದೆ, ಸಿಕ್ಸ್ಟೀನ್ ನ ಎಂಟ್ರಿ ಇಲ್ಲಿ ಬರ್ಲಿಕ್ಕಾಗತ್ತೆ. ನೇರವಾಗಿ ಹದಿನೈದು ಮತ್ತು ಹದಿನಾಲ್ಕು ಹಾಗೇನೆ ಹದಿನಾರು ಮೂರು ಈ ಒಂದು ಪ್ಲಾಟ್ಫಾರ್ಮ್ಗೆ ಬರ್ತಕ್ಕಂಥ ಎಂಟ್ರಿ ಇದು. ಇದೇ ಜಾಗದಲ್ಲಿ ಎಲ್ಲಾ ಜನರು ಕೂಡ ಬರ್ತಾರೆ. ಬಂದ ನಂತರದಲ್ಲಿ ಇಲ್ಲಿ ನೋಡ್ಬೋದು ನೀವು, ನೇರವಾಗಿ ಅದರ ಬಲಭಾಗಕ್ಕೆ, ನನ್ನ ಬಲಭಾಗಕ್ಕೆ ದೃಶ್ಯಾವಳಿಗಳನ್ನ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ರೋಪನ್ನ ಹಾಕಿದ್ದಾರೆ. ಈ ರೋಪನ್ನ ಸದ್ಯಕ್ಕೆ ಇನ್ವೆಸ್ಟಿಗೇಷನ್ಗೆ ಅಂತ ಹೇಳಿ ಹಾಕಿರ್ತಕ್ಕಂಥದ್ದು. ನಂತರದಲ್ಲಿ ಇದೀಗ ನಾನು ಈಗ ಪ್ಲಾಟ್ಫಾರ್ಮ್ಗೆ ಬರ್ತಾ ಇದ್ದೀನಿ. ಪ್ಲಾಟ್ಫಾರ್ಮ್ನ ನೇರ ದೃಶ್ಯಾವಳಿಗಳನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಈ ಒಂದು ಪ್ಲಾಟ್ಫಾರ್ಮ್ ಹದಿನಾರನೇ ಪ್ಲಾಟ್ಫಾರ್ಮ್, ಇದು ಹದಿನಾರನೇ ಪ್ಲಾಟ್ಫಾರ್ಮ್ ಇದೆ. ಫಿಫ್ಟೀನ್ತ್ ಪ್ಲಾಟ್ಫಾರ್ಮ್ ನೀವು ದೃಶ್ಯಾವಳಿಗಳಲ್ಲಿ ನೋಡ್ಬೋದು. ಫಿಫ್ಟೀನ್ ಪ್ಲಾಟ್ಫಾರ್ಮ್ ಅಂತ ಏನಿದೆ, ಫಿಫ್ಟೀನ್ ಹದಿನ ಹದಿನೈದನೇ ಪ್ಲಾಟ್ಫಾರ್ಮ್ನಲ್ಲಿ ಮತ್ತೆ ಹದಿನಾಲ್ಕನೇ ಪ್ಲಾಟ್ಫಾರ್ಮ್ನಲ್ಲಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಅಂದ್ರೆ ಪ್ರಮುಖವಾಗಿ ಇದು ಹದಿನಾರನೇ ಪ್ಲಾಟ್ಫಾರ್ಮ್ ಇರೋದ್ರಿಂದ ಹದಿನಾರನೇ ಪ್ಲಾಟ್ಫಾರ್ಮ್ ಕೊನೆಯ ಪ್ಲಾಟ್ಫಾರ್ಮ್ ಆಗಿದೆ. ಕೊನೆಯ ಪ್ಲಾಟ್ಫಾರ್ಮ್ ಆಗಿರೋದ್ರಿಂದ ಇಲ್ಲಿ ಪ್ರಯಾಗ್ರಾಜ್ಗೆ ತೆರಳುವಂತಹ ಎಲ್ಲಾ ಟ್ರೈನ್ಗಳು ಕೂಡ ಇದೇ ಮೂರು ಭಾಗದಲ್ಲಿ, ಅಂದ್ರೆ ಈ ಮೂರು ಪ್ಲಾಟ್ಫಾರ್ಮ್ಗಳಲ್ಲಿ ಪ್ರಯಾಗ್ರಾಜ್ಗೆ ತೆರಳುವಂತಹ ವ್ಯವಸ್ಥೆಯನ್ನ ಇಲ್ಲಿಂದ ಟ್ರೈನ್ಗಳ ವ್ಯವಸ್ಥೆಯನ್ನ ಮಾಡಲಾಗಿರುವಂತದ್ದು. ಆದ್ರೆ ಈ ಒಂದು ಸ್ಥಳದಲ್ಲಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗ್ಲಿಕ್ಕೆ ಜನರ ಕೈಯಲ್ಲಿ ಆಗಿಲ್ಲ. ಯಾಕಂದ್ರೆ ಪ್ರಯಾಣಿಕರು ಸಾಕಷ್ಟು ಜನ ಇದ್ರು. ಅಂದ್ರೆ ಟ್ರೈನ್ಗೆ ಎಷ್ಟು ಜನ ಇದ್ರು ಅದ ಅದಕ್ಕಿಂತ ದುಪ್ಪಟ್ಟು ಜನ ಈ ಒಂದು ಪ್ರಯಾಣವನ್ನ ಮಾಡ್ಲಿಕ್ಕೆ ಬಂದಂತಹ ಸಂದರ್ಭದಲ್ಲಿ ಕಾಲ್ ತುಳಿತ ಆಗಿರ್ತಕ್ಕಂಥದ್ದು ಇಲ್ಲಿ ನೋಡ್ಬೋದು ನೀವು. ಅಂದ್ರೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಯಾಕಂದ್ರೆ ಟ್ರೈನ್ ಅಡ್ಡ ಇರುತ್ತೆ, ಈ ಕಡೆಯಿಂದ ಆ ಕಡೆಗೆ ತೆರಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಒಂದೇ ಕಡೆ ಇರಬೇಕಾಗತ್ತೆ. ಕ್ರೌಡ್ ಜಾಸ್ತಿ ಆದಂತಹ ಸಂದರ್ಭದಲ್ಲಿ ಇಲ್ಲಿಂದ ನೇರವಾಗಿ, ಅಂದ್ರೆ ನಾನು ಹಿಂದೆ ತೋರಿಸಿದಂತಹ ಸ್ಟೆಪ್ಸ್ ಏನಿದೆ ಅಲ್ಲಿಂದ ನೇರವಾಗಿ ಬಂದಂತಹ ಜನ ಒಂದು ಕಡೆ ಜಮಾವಣೆ ಆಗ್ತಾರೆ. ಜಮಾವಣೆ ಆದಂತಹ ಸಂದರ್ಭದಲ್ಲಿ ಅವರನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಇಲ್ಲಿನ ಅಧಿಕಾರಿಗಳು ಕೂಡ, ಅಂದ್ರೆ ಪೊಲೀ ಈ ಒಂದು ರೈಲ್ವೆ ನಿಲ್ದಾಣದ ಅಧಿಕಾರಿಗಳು ಹರಸಾಹಸವನ್ನ ಪಡ್ತಾರೆ. ಆದ್ರೆ ಅವರ ಕೈಯಲ್ಲಿ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಸಾಕಷ್ಟು ಕಾಲ್ತುಳಿತ ಆಗುತ್ತೆ. ಕಾಲ್ತುಳಿತ ಆದಂತಹ ಸಂದರ್ಭದಲ್ಲಿ ಏನು ಹದಿನೆಂಟು ಮಂದಿ ಸಾವನ್ನಪ್ಪಿದ್ದಾರೆ ಎನ್ನುವಂತಹ ಮಾಹಿತಿಗಳು ಕೂಡ ಸಿಗ್ತಾ ಇರ್ತಕ್ಕಂಥದ್ದು ಅಧಿಕೃತವಾಗಿ. ಆದ್ರೆ ಹದಿನೆಂಟಕ್ಕಿಂತ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ ಎನ್ನುವಂತಹ ಒಂದಷ್ಟು ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಗಾಯಾಳುಗಳನ್ನ ಈಗಾಗಲೇ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಇಲ್ಲಿನ ದೃಶ್ಯಾವಳಿಗಳೇನಿದೆ ಇದು ವಾಸ್ತವದ ದೃಶ್ಯಗಳು. ಅಂದ್ರೆ ಪ್ಲಾಟ್ಫಾರ್ಮ್ ತುಂಬಾ ದೊಡ್ಡದಿರುತ್ತೆ. ಪ್ಲಾಟ್ಫಾರ್ಮ್ ಅಲ್ಲಿ ಅಂದ್ರೆ ಆ, ಕುಳಿತುಕೊಳ್ಳೋ ವ್ಯವಸ್ಥೆ ಇರ್ಬೋದು, ಎಲ್ಲವನ್ನು ಕೂಡ ಮಾಡಿರ್ತಾರೆ. ಆದ್ರೆ ಆ, ಪ್ರಯಾಣಿಕರು ಹೆಚ್ಚಾದಂತಹ ಸಂದರ್ಭದಲ್ಲಿ ಇವರ ಕೈ ಮೀರಿರುತ್ತೆ. ಅಂದ್ರೆ ಯಾವುದೇ ಕಾರಣಕ್ಕೂ ಪ್ರಯಾಣಿಕರು ಹೆಚ್ಚಾಗಿ ಬಂದಂತಹ ಸಂದರ್ಭದಲ್ಲಿ ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಅಸಾಧ್ಯ ಅನ್ನುವಂಥದ್ದು ಪ್ರಮುಖವಾಗಿ ಈ ಒಂದು ಅಧಿಕಾರಿಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದ್ರೆ ಈ ಒಂದು ಪ್ರಯಾಗ್ರಾಜ್ಗೆ ಹೋಗುವಂತಹ ಜನರೇನಿದ್ದಾರೆ ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ ಎನ್ನುವಂತಹ ಮುನ್ನೆಚ್ಚರಿಕಾ ಕ್ರಮ ಇವ್ರಿಗೂ ಕೂಡ ಇರಬೇಕಾಗಿತ್ತು. ಅಧಿಕಾರಿಗಳು ಈ ಒಂದು ವಿಚಾರದಲ್ಲಿ ಒಂದಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನ ಮುಂಚಿತವಾಗಿ ತೆಗೆದುಕೊಳ್ಳಬೇಕಾಗಿತ್ತು. ಆದ್ರೆ ಅವರು ತೆಗೆದುಕೊಂಡಿಲ್ಲ. ಹಾಗಾಗಿ ಈ ಒಂದು ಘಟನೆ ಸಂಭವಿಸಿದೆ ಎನ್ನುವಂತಹ ಆರೋಪವನ್ನ ಪ್ರಯಾಣಿಕರು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಪ್ರಮುಖವಾಗಿ ಇಲ್ಲಿಂದ ನೇರವಾಗಿ ಪ್ರಯಾಗ್ರಾಜ್ ಇರ್ಬೋದು, ಧಾರ್ಮಿಕ ಸ್ಥಳಗಳು ಅಂದ್ರೆ ಕಾಶಿ ಇರ್ಬೋದು ಅಥವಾ ಏನು ಅಯೋಧ್ಯೆ ಇರ್ಬೋದು, ಎಲ್ಲ ಕಡೆ ಹೋಗ್ತಾರೆ. ಹಾಗಾಗಿ ಪ್ರಮುಖವಾಗಿ ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಂಡು ವ್ಯವಸ್ಥೆಗಳನ್ನ ಮಾಡಬೇಕಾಗಿತ್ತು. ಅದಲ್ಲದೆ ಶನಿವಾರ ಮತ್ತು ಭಾನುವಾರ ಎರಡೂ ದಿನಗಳು ಸಾಕಷ್ಟು ಜನ ಬರ್ತಾರೆ ಬೇರೆ ಬೇರೆ ರಾಜ್ಯಗಳಿಂದ.
ಓಕೆ ನಟೇಶ್, ಮತ್ತೆ ನಿಮ್ಮನ್ನ ಸಂಪರ್ಕ.
ನಾಗೇಂದ್ರ ಬಾಬು, ಖಂಡಿತ ಏನು ನಿನ್ನೆ ರಾತ್ರಿ ನಡೆದಂತಹ ನವದೆಹಲಿಯಲ್ಲಿ ನಡೆದಂತಹ ಘಟನೆ ಏನಿದೆ ಕಾಲ್ತುಳಿತ ಪ್ರಕರಣ, ಈ ಪ್ರಕರಣ ಸಂಬಂಧ ಎಲ್ಲಿ ನಡೆಯಿತು ಮತ್ತೆ ಅದರ ಕಂಪ್ಲೀಟ್ ಮಾಹಿತಿಯನ್ನ, ಅದರ ನೇರ ದೃಶ್ಯಾವಳಿಗಳನ್ನ Republic Kannada ದಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ನಾನು ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನೋಡ್ಬೋದು ನೀವು, ಇದು ಗೇಟ್ ಎಂಟ್ರಿ, ಅಂದ್ರೆ ಗೇಟ್ ನಂಬರ್ ಹದಿನಾರು ಇದೆ, ಸಿಕ್ಸ್ಟೀನ್ ಇದೆ, ಸಿಕ್ಸ್ಟೀನ್ ನ ಎಂಟ್ರಿ ಇಲ್ಲಿ ಬರ್ಲಿಕ್ಕಾಗತ್ತೆ. ನೇರವಾಗಿ ಹದಿನೈದು ಮತ್ತು ಹದಿನಾಲ್ಕು ಹಾಗೇನೆ ಹದಿನಾರು ಮೂರು ಈ ಒಂದು ಪ್ಲಾಟ್ಫಾರ್ಮ್ಗೆ ಬರ್ತಕ್ಕಂಥ ಎಂಟ್ರಿ ಇದು. ಇದೇ ಜಾಗದಲ್ಲಿ ಎಲ್ಲಾ ಜನರು ಕೂಡ ಬರ್ತಾರೆ. ಬಂದ ನಂತರದಲ್ಲಿ ಇಲ್ಲಿ ನೋಡ್ಬೋದು ನೀವು, ನೇರವಾಗಿ ಅದರ ಬಲಭಾಗಕ್ಕೆ, ನನ್ನ ಬಲಭಾಗಕ್ಕೆ ದೃಶ್ಯಾವಳಿಗಳನ್ನ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ರೋಪನ್ನ ಹಾಕಿದ್ದಾರೆ. ಈ ರೋಪನ್ನ ಸದ್ಯಕ್ಕೆ ಇನ್ವೆಸ್ಟಿಗೇಷನ್ಗೆ ಅಂತ ಹೇಳಿ ಹಾಕಿರ್ತಕ್ಕಂಥದ್ದು. ನಂತರದಲ್ಲಿ ಇದೀಗ ನಾನು ಈಗ ಪ್ಲಾಟ್ಫಾರ್ಮ್ಗೆ ಬರ್ತಾ ಇದ್ದೀನಿ. ಪ್ಲಾಟ್ಫಾರ್ಮ್ನ ನೇರ ದೃಶ್ಯಾವಳಿಗಳನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಈ ಒಂದು ಪ್ಲಾಟ್ಫಾರ್ಮ್ ಹದಿನಾರನೇ ಪ್ಲಾಟ್ಫಾರ್ಮ್, ಇದು ಹದಿನಾರನೇ ಪ್ಲಾಟ್ಫಾರ್ಮ್ ಇದೆ. ಫಿಫ್ಟೀನ್ತ್ ಪ್ಲಾಟ್ಫಾರ್ಮ್ ನೀವು ದೃಶ್ಯಾವಳಿಗಳಲ್ಲಿ ನೋಡ್ಬೋದು. ಫಿಫ್ಟೀನ್ ಪ್ಲಾಟ್ಫಾರ್ಮ್ ಅಂತ ಏನಿದೆ, ಫಿಫ್ಟೀನ್ ಹದಿನ ಹದಿನೈದನೇ ಪ್ಲಾಟ್ಫಾರ್ಮ್ನಲ್ಲಿ ಮತ್ತೆ ಹದಿನಾಲ್ಕನೇ ಪ್ಲಾಟ್ಫಾರ್ಮ್ನಲ್ಲಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಅಂದ್ರೆ ಪ್ರಮುಖವಾಗಿ ಇದು ಹದಿನಾರನೇ ಪ್ಲಾಟ್ಫಾರ್ಮ್ ಇರೋದ್ರಿಂದ ಹದಿನಾರನೇ ಪ್ಲಾಟ್ಫಾರ್ಮ್ ಕೊನೆಯ ಪ್ಲಾಟ್ಫಾರ್ಮ್ ಆಗಿದೆ. ಕೊನೆಯ ಪ್ಲಾಟ್ಫಾರ್ಮ್ ಆಗಿರೋದ್ರಿಂದ ಇಲ್ಲಿ ಪ್ರಯಾಗ್ರಾಜ್ಗೆ ತೆರಳುವಂತಹ ಎಲ್ಲಾ ಟ್ರೈನ್ಗಳು ಕೂಡ ಇದೇ ಮೂರು ಭಾಗದಲ್ಲಿ, ಅಂದ್ರೆ ಈ ಮೂರು ಪ್ಲಾಟ್ಫಾರ್ಮ್ಗಳಲ್ಲಿ ಪ್ರಯಾಗ್ರಾಜ್ಗೆ ತೆರಳುವಂತಹ ವ್ಯವಸ್ಥೆಯನ್ನ ಇಲ್ಲಿಂದ ಟ್ರೈನ್ಗಳ ವ್ಯವಸ್ಥೆಯನ್ನ ಮಾಡಲಾಗಿರುವಂತದ್ದು. ಆದ್ರೆ ಈ ಒಂದು ಸ್ಥಳದಲ್ಲಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗ್ಲಿಕ್ಕೆ ಜನರ ಕೈಯಲ್ಲಿ ಆಗಿಲ್ಲ. ಯಾಕಂದ್ರೆ ಪ್ರಯಾಣಿಕರು ಸಾಕಷ್ಟು ಜನ ಇದ್ರು. ಅಂದ್ರೆ ಟ್ರೈನ್ಗೆ ಎಷ್ಟು ಜನ ಇದ್ರು ಅದ ಅದಕ್ಕಿಂತ ದುಪ್ಪಟ್ಟು ಜನ ಈ ಒಂದು ಪ್ರಯಾಣವನ್ನ ಮಾಡ್ಲಿಕ್ಕೆ ಬಂದಂತಹ ಸಂದರ್ಭದಲ್ಲಿ ಕಾಲ್ ತುಳಿತ ಆಗಿರ್ತಕ್ಕಂಥದ್ದು ಇಲ್ಲಿ ನೋಡ್ಬೋದು ನೀವು. ಅಂದ್ರೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಟ್ರೈನ್ ಅಡ್ಡ ಇರುತ್ತೆ, ಈ ಕಡೆಯಿಂದ ಆ ಕಡೆಗೆ ತೆರಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಒಂದೇ ಕಡೆ ಇರಬೇಕಾಗತ್ತೆ. ಕ್ರೌಡ್ ಜಾಸ್ತಿ ಆದಂತಹ ಸಂದರ್ಭದಲ್ಲಿ ಇಲ್ಲಿಂದ ನೇರವಾಗಿ, ಅಂದ್ರೆ ನಾನು ಹಿಂದೆ ತೋರಿಸಿದಂತಹ ಸ್ಟೆಪ್ಸ್ ಏನಿದೆ ಅಲ್ಲಿಂದ ನೇರವಾಗಿ ಬಂದಂತಹ ಜನ ಒಂದು ಕಡೆ ಜಮಾವಣೆ ಆಗ್ತಾರೆ. ಜಮಾವಣೆ ಆದಂತಹ ಸಂದರ್ಭದಲ್ಲಿ ಅವರನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಇಲ್ಲಿನ ಅಧಿಕಾರಿಗಳು ಕೂಡ, ಅಂದ್ರೆ ಪೊಲೀ ಈ ಒಂದು ರೈಲ್ವೆ ನಿಲ್ದಾಣದ ಅಧಿಕಾರಿಗಳು ಹರಸಾಹಸವನ್ನ ಪಡ್ತಾರೆ. ಆದ್ರೆ ಅವರ ಕೈಯಲ್ಲಿ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಸಾಕಷ್ಟು ಕಾಲ್ತುಳಿತ ಆಗುತ್ತೆ. ಕಾಲ್ತುಳಿತ ಆದಂತಹ ಸಂದರ್ಭದಲ್ಲಿ ಏನು ಹದಿನೆಂಟು ಮಂದಿ ಸಾವನ್ನಪ್ಪಿದ್ದಾರೆ ಎನ್ನುವಂತಹ ಮಾಹಿತಿಗಳು ಕೂಡ ಸಿಗ್ತಾ ಇರ್ತಕ್ಕಂಥದ್ದು ಅಧಿಕೃತವಾಗಿ. ಆದ್ರೆ ಹದಿನೆಂಟಕ್ಕಿಂತ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ ಎನ್ನುವಂತಹ ಒಂದಷ್ಟು ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಗಾಯಾಳುಗಳನ್ನ ಈಗಾಗಲೇ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಇಲ್ಲಿನ ದೃಶ್ಯಾವಳಿಗಳೇನಿದೆ ಇದು ವಾಸ್ತವದ ದೃಶ್ಯಗಳು. ಅಂದ್ರೆ ಪ್ಲಾಟ್ಫಾರ್ಮ್ ತುಂಬಾ ದೊಡ್ಡದಿರುತ್ತೆ. ಪ್ಲಾಟ್ಫಾರ್ಮ್ ಅಲ್ಲಿ ಅಂದ್ರೆ ಕುಳಿತುಕೊಳ್ಳೋ ವ್ಯವಸ್ಥೆ ಇರ್ಬೋದು, ಎಲ್ಲವನ್ನು ಕೂಡ ಮಾಡಿರ್ತಾರೆ. ಆದ್ರೆ ಆ ಪ್ರಯಾಣಿಕರು ಹೆಚ್ಚಾದಂತಹ ಸಂದರ್ಭದಲ್ಲಿ ಇವರ ಕೈ ಮೀರಿರುತ್ತೆ. ಅಂದ್ರೆ ಯಾವುದೇ ಕಾರಣಕ್ಕೂ ಪ್ರಯಾಣಿಕರು ಹೆಚ್ಚಾಗಿ ಬಂದಂತಹ ಸಂದರ್ಭದಲ್ಲಿ ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಅಸಾಧ್ಯ ಅನ್ನುವಂಥದ್ದು ಪ್ರಮುಖವಾಗಿ ಈ ಒಂದು ಅಧಿಕಾರಿಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದ್ರೆ ಈ ಒಂದು ಪ್ರಯಾಗ್ರಾಜ್ಗೆ ಹೋಗುವಂತಹ ಜನರೇನಿದ್ದಾರೆ ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ ಎನ್ನುವಂತಹ ಮುನ್ನೆಚ್ಚರಿಕಾ ಕ್ರಮ ಇವ್ರಿಗೂ ಕೂಡ ಇರಬೇಕಾಗಿತ್ತು. ಅಧಿಕಾರಿಗಳು ಈ ಒಂದು ವಿಚಾರದಲ್ಲಿ ಒಂದಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನ ಮುಂಚಿತವಾಗಿ ತೆಗೆದುಕೊಳ್ಳಬೇಕಾಗಿತ್ತು. ಆದ್ರೆ ಅವರು ತೆಗೆದುಕೊಂಡಿಲ್ಲ. ಹಾಗಾಗಿ ಈ ಒಂದು ಘಟನೆ ಸಂಭವಿಸಿದೆ ಎನ್ನುವಂತಹ ಆರೋಪವನ್ನ ಪ್ರಯಾಣಿಕರು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಪ್ರಮುಖವಾಗಿ ಇಲ್ಲಿಂದ ನೇರವಾಗಿ ಪ್ರಯಾಗ್ರಾಜ್ ಇರ್ಬೋದು,